ಇವತ್ತು ದೆಹಲಿಯ ಜಂತರ್ ಮಂತರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಡೀ ಸರ್ಕಾರ ಅಲ್ಲಿ ಧರಣಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಾ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾನು ಪ್ರಶ್ನೆನ ಮಾಡ್ತೀನಿ. ಇವತ್ತು ನಮ್ಮ ರಾಜ್ಯಕ್ಕೆ ಯಾವ್ಯಾವ ಸಂದರ್ಭದಲ್ಲಿ UPA ಸರ್ಕಾರ ಅನುದಾನ ನಮಗೆ ಕೊಟ್ಟಿದೆ, ಯಾವ್ಯಾವ ಸಂದರ್ಭದಲ್ಲಿ ತೆರಿಗೆಯ ಬಾಬ್ತು ನಮಗೆ ಎಷ್ಟು ಬಂದಿದೆ, ನಮ್ಮ NDA ಸರ್ಕಾರ ಎಷ್ಟು ಕೊಟ್ಟಿದೆ, ಇದೆಲ್ಲದೂ ಕೂಡ ಅಂಕಿಅಂಶಗಳನ್ನ ಜನತೆ ಮುಂದೆ ಇಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಆದ್ರೆ ಒಂದು ದುರದೃಷ್ಟವಶಾತ್ ಇವತ್ತು ಇಂಥ ಒಂದು ಸಾಕಷ್ಟು ಸಮಸ್ಯೆಗಳ ಮಧ್ಯೆ, ಇದು ಬರಗಾಲ, ಇಂಥ ಸಂದರ್ಭದಲ್ಲಿ ಅವರ ಕರ್ತವ್ಯವನ್ನ ಮರೆತು ಇವತ್ತು ಜನರ ಒಂದು ದೃಷ್ಟಿಕೋನವನ್ನ ಬೇರೆ ಕಡೆಗೆ ಚೆಲ್ಲಕ್ಕೋಸ್ಕರ ಈ ಬರಗಾಲ ತುತ್ತಂತ ರೈತರಿಗೆ ನ್ಯಾಯವನ್ನು ಒದಗಿಸೋದಕ್ಕೆ ಆಗದಂತ ಇವರ ಯೋಗ್ಯತೆಗೆ ಇವತ್ತು ಆ ದಿಕ್ಕಲ್ಲಿ ಡೈವರ್ಷನ್ ಮಾಡ್ಲಿಕ್ಕೋಸ್ಕರ ಇವತ್ತು ಈ ರೀತಿಯಂತ ಒಂದು ಹೋರಾಟ, ಅವರ ತಪ್ಪುಗಳನ್ನ ಮುಚ್ಕೊಂಡ್ಲಿಕ್ಕೋಸ್ಕರ ಇವತ್ತು ಹೋರಾಟವನ್ನ ಇದು ಹೊರಗಡೆ ಇದು ಮಾಡ್ತೇನೆ. ನಾನೇನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಮೊನ್ನೆ ಕೊಟ್ಟಿದ್ದು ಕೇವಲ ಒಂದು ಆಯವ್ಯಯ 3 ತಿಂಗಳಿಗೆ ಮಾತ್ರ ಕೊಟ್ಟಂತ ಒಂದು ಬಜೆಟ್. ಆ ಒಂದು ಲೇಖಾನುದಾನ ಕೊಟ್ಟಂತ ಒಂದು ಸಂದರ್ಭದಲ್ಲಿ ಅದಕ್ಕೆ ಏಕಾಏಕಿ ಗೌರವಾನ್ವಿತ DK Shivakumar ಅವರ ಸಹೋದರ ಸುರೇಶ್ ಅವರು ಹೇಳಿಕೆ ಕೊಡ್ತಾರೆ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ, ಇವು ಒಕ್ಕೂಟ ವ್ಯವಸ್ಥೆಯಲ್ಲಿ ಬೇರೆ ಆಗ್ಬೇಕಾದಂತ ರೀತಿಯ ಸಂದೇಶ ಕೊಡ್ತಾರೆ. ಕೊಟ್ಟು ಒಂದ್ ಗಂಟೆಯಲ್ಲಿ ಅವರ ಸಹೋದರ ಗೌರವಾನ್ವಿತ DK Shivakumar ಅವರ ಗೌರವಾನ್ವಿತ DCM ಸಾಹೇಬರು ಇಲ್ಲ ಸರಿ ಇದೆ ಅಂತ ಅವ್ರು ಹೇಳಿಕೆ ಕೊಡ್ತಾರೆ. ಅದು ತಪ್ಪು ಅಂತ ಹೇಳಿ ಗೌರವಾನ್ವಿತ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಸಭೆಯಲ್ಲಿ ನಮ್ಮ ಲೋಕಸಭೆ ಕೊಟ್ಟಂತ ಹೇಳಿಕೆ ನಾವು ಒಪ್ಪಲ್ಲ ಅಂತ ಅವ್ರು ಹೇಳಿಕೆ ಕೊಡ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಎಲ್ಲ ಪ್ರೀ ಪ್ಲಾನ್ಡ್ ಆಗಿ ಆ ಕಡೆ ಹೇಳ್ದಂಗೆ ಮಾಡಿರ್ಬೇಕು, ಈ ಕಡೆಗೆ ಹೋರಾಟಗಳಿಗೆ ವೆಲ್ ಪ್ರೀ ಪ್ಲಾನ್ಡ್ ಒಂದು ಇದಿಟ್ಕೊಂಡು ಇದನ್ನ ಮಾಡ್ತಾ ಇದ್ದಾರೆ. ಹಾಗೆ ಜನರು ಬುದ್ಧಿವಂತರಿದ್ದಾರೆ. ಯಾಕೆಂದ್ರೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. 1947 ಸ್ವಾತಂತ್ರ್ಯ ಬಂದಾಗಿಂದ ನಮ್ಮ ಕರ್ನಾಟಕದಲ್ಲಿ ಎಲೆಕ್ಟ್ರಿಫಿಕೇಶನ್ ಆಗಿರೋದು ಒಟ್ಟು ಈ ಒಂದು 75 ಇಯರ್ಸ್ ಅಲ್ಲಿ 6,000 ಕಿಲೋಮೀಟರ್ ಎಲೆಕ್ಟ್ರಿಫಿಕೇಶನ್ ರೈಲ್ವೆಗೋಸ್ಕರ ಆಗಿರೋದು. ನಮ್ಮ ಸರ್ಕಾರ ಈ ಒಂದು 9.75 ವರ್ಷದಲ್ಲಿ NDA ಸರ್ಕಾರ ಸುಮಾರು 13,500 ಕಿಲೋಮೀಟರ್ ಎಲೆಕ್ಟ್ರಿಫಿಕೇಶನ್ ನಮ್ಮ ರಾಜ್ಯದಲ್ಲಿ ಮಾಡುವಂತ ಕೆಲಸ. ಇದೊಂದು ಸಣ್ಣ ಉದಾಹರಣೆ ಹೇಳ್ತಾ ಇರೋದು. ಟ್ಯಾಕ್ಸ್ ತೆರಿಗೆ ವಿಚಾರದಲ್ಲಿ 60,000 ಕೋಟಿ ಟೋಟಲ್ UPA ಸರ್ಕಾರ ಕೊಟ್ಟಿರೋದು. ಗೌರವ ಮೋದಿ ಅವರು 2 ಕೋಟಿ 80 ಲಕ್ಷ ಕೋಟಿಯನ್ನು ತೆರಿಗೆ ಬಾಬ್ತನ 9 ವರ್ಷದಲ್ಲಿ ಅವರು ಕೊಟ್ಟಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿಗೋಸ್ಕರ ಅವರೊಂದು 60-70 ಸಾವಿರ ಕೋಟಿ ಕೊಟ್ಟಿದ್ರು. ಇವತ್ತು NDA ಸರ್ಕಾರ ಸುಮಾರು 2,10,000 ಕೋಟಿ ಅನುದಾನವನ್ನು ಕೊಟ್ಟಿದೆ. ಹೈವೇಗೆ ಇವ್ರು ಟೋಟಲ್ ಅವತ್ತಿಂದ ಇವತ್ತಿನ ಮಾಡಿದ ಒಂದು 6,000 7,000 ಕಿಲೋಮೀಟರ್. ಇವತ್ತು ನಾವು 9 ವರ್ಷ ಒಂದು 13-14 ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿನ ಅಪ್ಗ್ರೇಡ್ ಮಾಡುವಂತ ಕೆಲಸ.
ರೈಲ್ವೆಗೆ ಸಾಕಷ್ಟು ಬಜೆಟ್ ಅನ್ನು ಮೊನ್ನೆ 2023-24ರ ಬಜೆಟ್ ಅಲ್ಲಿ ಸುಮಾರು 7,500 ಕೋಟಿ ಅನುದಾನವನ್ನು ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಇದನ್ನೆಲ್ಲದೂ ಕೂಡ ಮರೆಮಾಚಿ ಕೇವಲ ಯಾವುದೋ ಒಂದು ಟ್ಯಾಕ್ಸ್ ಲೆಕ್ಕವನ್ನ ಇಟ್ಕೊಂಡು ಅದನ್ನು ತಪ್ಪದಾರಿ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎರಡನೇದು ನಿಮ್ಗೆ ಗೊತ್ತಿರ್ಬೋದು, ಉದಾಹರಣೆಗೆ ಭದ್ರಾ ಮೇಲ್ದಂಡೆ ಕಾಮಗಾರಿ 5,300 ಕೋಟಿ ಹಣ ಇಟ್ಟು ಈಗಾಗಲೇ ಒಂದು ವರ್ಷ ಆಯಿತು. ಇವ್ರ ಯೋಗ್ಯತೆಗೆ ಸರಿಯಾದ ರೀತಿಯಿಂದ ಪ್ರಪೋಸಲ್ ಸಬ್ಮಿಟ್ ಮಾಡಿ ಹಣವನ್ನು ತಗೊಳ್ಳುವಂತ ಪ್ರಯತ್ನ ಆಗಿಲ್ಲ. ಕೇವಲ ಪತ್ರಿಕಾ ಮಾಧ್ಯಮ ಜನರಿಗೆ ತೋರಿಸೋಕ್ಕೋಸ್ಕರ ಆ ಲೆಟರ್ಹೆಡ್ ಅಲ್ಲಿ ವಿನಂತಿಯನ್ನು ತೋರಿಸ್ತಾರೆ ಹೊರತು ಸರಿಯಾದ ರೀತಿಯಿಂದ ಪ್ರಪೋಸಲ್ ಅನ್ನ ಕೇಂದ್ರ ಸಬ್ಮಿಟ್ ಮಾಡಿಲ್ಲ. ಹಾಗಾಗಿ ಇವರ ತಪ್ಪನ್ನ ಮುಚ್ಕೊಳ್ಳಿಕ್ಕೋಸ್ಕರ, ಇವರಿಗೆ ಅಂಟಿರಂತ ಆ ಮಸಿಯನ್ನ ತೊಳ್ಕೊಂಡ್ಲಿಕ್ಕೋಸ್ಕರ ಈ ರೀತಿಯಂತ ಪೊಲಿಟಿಕಲ್ ಡ್ರಾಮಾ ಬಿಟ್ರೆ, ಇಲ್ಲಾಂದ್ರೆ ಈಗ ನಾವೊಬ್ಬ ಚುನಾಯಿತ ಪ್ರತಿನಿಧಿ, ಬಿಜೆಪಿ ಕಾಂಗ್ರೆಸ್ ಆಮೇಲೆ ಕರ್ನಾಟಕ ಜನ ಮೊದಲು ಮುಖ್ಯ. ನಿನ್ನೆ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ, ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ. ಇದರ ಉದ್ದೇಶ ಸದುದ್ದೇಶ ಇದ್ದರೆ ನೂರಕ್ಕೂ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ಅನ್ಯಾಯನೇ ಆಗಿಲ್ಲ, ಮಗು ಹಸುವೆ ಆಗಿಲ್ಲ, ಚೂಟು ಅಳಿಸುವಂತ ಕೆಲಸವನ್ನು ಇವ್ರೇನ್ ಮಾಡ್ತಾ ಇದ್ದಾರೆ, ಜನ ತೀರ್ಮಾನ ತೆಗೆದುಕೊಳ್ತಾರೆ. ಅಧಿಕೃತವಾದಂತಹ ವಿರೋಧ ಪಕ್ಷದ ನಾಯಕನ ಸ್ಥಾನ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ 2/3 ಮೆಜಾರಿಟಿ ಇದ್ದಂತಹ ಕಾಂಗ್ರೆಸ್ ಇವತ್ತು ವಿರೋಧ ಪಕ್ಷ ನಾಯಕನ ಸ್ಥಾನ ಪಾರ್ಲಿಮೆಂಟ್ ಇಲ್ಲ. ಹೀಗೆ ಮಾಡಲಿ, ಪಾರ್ಲಿಮೆಂಟ್ ಗ್ಯಾಲರಿ ಕೂರಿಸುವಂತ ಕೆಲಸವನ್ನ ಬರೋಂಥ ದಿನದಲ್ಲಿ ಜನ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಬಿಜೆಪಿ.
ಮತ್ತೆ ಮಧ್ಯ ಮಧ್ಯೆ ಹೇಳ್ತಾ ಇದ್ದಾರೆ ಬಿಜೆಪಿಯ ಸಂಸದರು, ಆ ಮಾಗಡಿ ಗೌರವ ಬಾಲಕೃಷ್ಣ ಗಂಡಸ್ಥಾನ, ಆ ಗಂಡಸ್ಥಾನಕ್ಕೆ ಉತ್ತರ ಕೊಡಕ್ಕೆ ನಮಗೂ ಗಂಡಸ್ಥಾನ ಇದೆ, ಈ ಸಂದರ್ಭ ಅಲ್ಲ. ಅರೆ ಬಿಜೆಪಿಯ ಸಂಸತ್ ಸದಸ್ಯರು ಮೋದಿಯವರು ಮುಂದೆ ಕೈಕಟ್ಟು ನಿಂತ್ಕೊಂತೀವಿ, ಅವರ ಹಿರಿಯತನ ನಿಲ್ಬೇಕಂದ್ರೆ ನಮ್ಮ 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 ಯೋಗ ಅವ್ರ ಮುಂದೆ ನಿಂತ್ಕೊಳ್ಳುವಂಥದ್ದು. ಆದ್ರೆ ನಮ್ಮ ರಾಜ್ಯದ ಯಾವುದೇ ವಿಚಾರಗಳು ಬಂದಾಗ ಪ್ರತಿ ಮಂಗಳವಾರ ನಮ್ಮ ಕೇಂದ್ರ ಸಚಿವರ ನೇತೃತ್ವದಲ್ಲಿ ಸೇರ್ತೀವಿ, ರಾಜ್ಯಕ್ಕೆ ಏನಾಗಬೇಕು ಏನಾಗಿಲ್ಲ ಫಾಲೋಅಪ್ ಮಾಡ್ತೀವಿ. ಅದ್ರ ಪ್ರತಿಫಲನೆ ಇವತ್ತಿಷ್ಟೆಲ್ಲ ಕೋಟಿಗಟ್ಟಲೆ ಅನುದಾನ ಬರ್ಲಿಕ್ಕೆ ಸಾಧ್ಯ ಆಗಿರೋದು. ಹಾಗೆ ಈ ರೀತಿ ತಮ್ಮ ಗ್ಯಾರಂಟಿ ಮುಖಾಂತರ ನಾಳೆ ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡ್ಬೋದು ಅನ್ನೋದು ಅವ್ರ ಮನಸ್ಥಿತಿ ಇತ್ತು. ಜನ ಅದಕ್ಕೆ ಬೇಸತ್ತು ಹೋಗಿದ್ದಾರೆ ಅಂತ ಈಗಾಗಲೇ ಗೊತ್ತಾಗಿದೆ. ಚುನಾವಣೆ ಪೂರ್ವದಲ್ಲಿ ಅವರು ಘೋಷಣೆ ಮಾಡಿದಂತ ಯಾವುದೇ ಕಾರ್ಯಕ್ರಮಗಳು ಪ್ರಾಕ್ಟಿಕಲ್ ಆಗಿ ಇವತ್ತು ಬಂದಿಲ್ಲ. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು, ಇವತ್ತು ಒಂದೊಂದು ಕೆಜಿಗೆ ಒಂದು 20-25 ರೂಪಾಯಿ ಲೆಕ್ಕ ಹಾಕಿ ದುಡ್ಡು ಕೊಡ್ತೀನಿ, ದುಡ್ಡಿಂದ ಹೊಟ್ಟೆ ತುಂಬಲ್ಲ. ಎಲ್ಲ ನಿರುದ್ಯೋಗಿಗಳಿಗೆ ಪರ್ ಮಂತ್ ನಾವು ಏನೋ ಅವ್ರಿಗೆ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಹೇಳ್ತಾ ಇದ್ದಾರೆ ಚುನಾವಣೆ ಗೆದ್ದು ಓಟ್ ಹಾಕಿ ಬಂದಾದ್ಮೇಲೆ ಅಧಿಕಾರಕ್ಕೆ ಬಂದ್ಮೇಲೆ ಈಗ 2022-23ರಲ್ಲಿ ಯಾರು ಗ್ರಾಜುಯೇಟ್ಸ್ಗಳಿದ್ದಾರೆ ಅವ್ರಿಗೆ ಮಾತ್ರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಸ್ ಫ್ರೀ ಅಂತ ನಮ್ಮ ತಾಯಂದಿರಿಗೆ ಹೇಳಿದ್ರು, ಅವ್ರ ಗಂಡು ಮಕ್ಕಳಿಗೆ ಡಬಲ್ ಬಸ್ ಚಾರ್ಜ್ ಮಾಡಿದ್ರು. ತೆರಿಗೆ ಗೊತ್ತಿಲ್ಲದಂಗೆ ತೆರಿಗೆಯನ್ನ ಹೆಚ್ಚಿಗೆ ಮಾಡಿದ್ರು. ಬಡವರು ಜೋಬಿಗೆ ದುಡ್ಡು ಹಾಕಿ ಆ ದುಡ್ಡನ್ನು ತೆಗೆದು ವಾಪಸ್ ಗೃಹಲಕ್ಷ್ಮಿ ಅಂತೇಳಿ ಹೆಣ್ಮಕ್ಳಿಗೆ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ.
ವಿದ್ಯೆ ವಿದ್ಯೆ.
ಇದೆಲ್ಲದೂ ಕೂಡ ಗೊತ್ತಾಗ್ತದೆ ಜನರಿಗೆ. ವಿದ್ಯುತ್ ವಿಚಾರದಲ್ಲಿ ಎಷ್ಟು ಮಿನಿಮಮ್ ಇತ್ತು, ಈಗೇನು ಮಿನಿಮಮ್ ಪ್ರೈಸ್ ಇವತ್ತು ಪರ್ ಯೂನಿಟ್ ಇವತ್ತು ಹೆಚ್ಚಿಗೆ ಮಾಡಿದ್ದಾರೆ. 4.5 ರೂಪಾಯಿ ಇದ್ದಿದ್ದು 7 ರೂಪಾಯಿ ಮಾಡಿದ್ರು. ಹಾಗಾಗಿ ಬಡವರಿಗೆ ಇದೆಲ್ಲದೂ ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಈಗಾಗಲೇ ಅವರು ಬೇಸತ್ತು ಈ ಒಂದು ಅವರ ಪಕ್ಷವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ಆ ಹೋರಾಟವನ್ನು ಮಾಡ್ತೇ ಹೊರತು ಇದಕ್ಕೆ ವಿಶೇಷವಾದಂತಹ ಅರ್ಥ ಕೊಡುವಂತ ಅವಶ್ಯಕತೆ ಇದೆ ಅಂತ ನಂಗೇನೋ ಅನ್ಸಲ್ಲ.